ಹಾಯ್ ಎಲ್ರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ಗುರುವಾರ. ಸೊ ಗುರುವಾರ ಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, please make sure to subscribe, like, share and comment. And miss ಮಾಡ್ದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡಿದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಹಾಲನ್ನ ಬಿಸಿಗಿಟ್ಟು, ರಾತ್ರಿ ಮಾಡಿರೋ ಸಾಂಬಾರು ಏನಾದರೂ ಮಿಕ್ಕಿದ್ರೆ ಅದನ್ನು ಬಿಸಿ ಮಾಡಿ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ ಇವಾಗ ನಾನು ದೋಸೆ ಬ್ಯಾಟರ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ನನಗೆ ಕಂಪ್ಲೀಟಾಗಿ ಹುಷಾರಿಲ್ಲ, ನೆಗಡಿಯಿಂದ ತಲೆನೋವು, ತಲೆನೋವಿಂದ ಜ್ವರ. ಸೊ ಜ್ವರ ಅಂದರೆ ಯಾವ ಮಟ್ಟಕ್ಕಿತ್ತು ಅಂದರೆ ಹೇಳೋಕ್ಕಾಗ್ತಿರಲಿಲ್ಲ. ಸೊ ನಿಂತ್ಕೊಳ್ಳೋಕ್ಕಾಗ್ತಿರಲಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿರಲಿಲ್ಲ, ಅಷ್ಟು ಸುಡ್ತಿತ್ತು. ಆ್ಯಂಡ್ ಅದ್ರ ಜೊತೆಗೆ ಹೆಡ್ಡೇಕ್ ಅಂತೂ ಸಿಕ್ಕಾಪಟ್ಟೆ. ಆ್ಯಂಡ್ ಆ ಹೆಡ್ಡೇಕು ಮತ್ತು ನೆಗಡಿ ನನಗೆ ಇನ್ನೂ ಹೋಗಿಲ್ಲ. ಸೊ ನಾನು ಎಡಿಟ್ ಮಾಡ್ತಾ ಇರೋದು ಥರ್ಸ್ಡೇ ನೈಟು ಟೆನ್ ಓ ಕ್ಲಾಕಲ್ಲಿ ಆಯಿತಾ. ಇವಾಗ್ಲೂ ನನಗೆ ನೆಗಡಿ ಕಮ್ಮಿ ಆಗಿಲ್ಲ, ಅಷ್ಟು ಹುಷಾರು ತಪ್ಪಿದ್ದೀನಿ. ಸೊ ಅಭಿ ಅಭಿ ಆದಮೇಲೆ ಪಾಪುಗೆ ಬಂದಿದೆ. ಸೊ ಪಾಪು ಆದಮೇಲೆ ನಾನು. ಪಾಪುನ ನೆನ್ನೆ ನಾನು ಊರಿಗೆ ಕಳಿಸಿದ್ದೆ, ಯಾಕಂದರೆ ನೈಲ್ ಆರ್ಟ್ ಕ್ಲಾಸ್ಗೆ ಹೋಗ್ಬೇಕಿತ್ತಲ್ವ, ಅವಳನ್ನು ನೋಡಿಕೊಂಡು ನಾನು ನೈಲ್ ಆರ್ಟ್ ಕ್ಲಾಸ್ಗೆ ಹೋಗೋಕೆ ಕಷ್ಟ ಆಗುತ್ತೆ, ಅವಳ ಕಡೆ ಜಾಸ್ತಿ ನಾನು ಪ್ರಿಯಾರಿಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಮತ್ತು ನೋಡ್ಕೊಳ್ಳೋಕೆ ಆಗ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಅಮ್ಮನಿಗೆ ಅಮ್ಮನ ಮನೆಗೆ ಕಳಿಸಿದ್ದೆ. ದೋಸೆ ಬ್ಯಾಟರ್ ಸ್ವಲ್ಪ ಗಟ್ಟಿಯಾಗಿತ್ತು ಅಂತ ಹೇಳಿಬಿಟ್ಟು ನಾನು ಅದಕ್ಕೆ ಸ್ವಲ್ಪ ನೀರು ಹಾಕಿ ಸಕ್ಕರೆ ಹಾಕಿ ಸ್ವಲ್ಪ ಇಟ್ಟು ಹೊತ್ತು ಇಡೋಣ ಅಂತೇಳಿ ಇಟ್ಟಿದ್ದೀನಿ. ಈ ಈ ಟೈಮಲ್ಲಿ ಜಾಸ್ತಿ ಬಿಸಿಲಿರಲ್ಲ ಅಲ್ವಾ, ಮತ್ತು ತುಂಬ ಚಳಿ ಚಳಿ ಇರೋದ್ರಿಂದ ಬೇಗ ಫರ್ಮೆಂಟೇಷನ್ ಆಗಲ್ಲ. ದೋಸೆ ಬ್ಯಾಟರ್ ಆಗಿರ್ಬೋದು, ಇಡ್ಲಿ ಬ್ಯಾಟರ್ ಆಗಿರ್ಬೋದು, ಅಷ್ಟೊಂದು ಚೆನ್ನಾಗಿ ಬರಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಸೊ ಅದಕ್ಕೋಸ್ಕರ ಮೇಲ್ಗಡೆ ಬಿಸಿ ಸಾಂಬಾರು ಸಾಂಬಾರು ಬಿಸಿ ಮಾಡಿದ ಪಾತ್ರೆ ಐತಲ್ಲ ಅದನ್ನು ಇಟ್ಟಿದ್ದೀನಿ. ಮೀನ್ವೈಲ್ ನಾನು ಉಪ್ಪು ಖಾಲಿಯಾಗಿತ್ತಲ್ವ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ, ಅದನ್ನು ತೊಳೆದಿಟ್ಟಿದ್ದೆ. ಅದನ್ನು ನಾನಿವಾಗ ಮತ್ತೆ ರೀಫಿಲ್ ಮಾಡ್ತಾಯಿದ್ದೀನಿ. ರೀಫಿಲ್ ಎಲ್ಲ ಮಾಡೋದು ಅಷ್ಟರಲ್ಲಿ ಹಾಲು ಕಾಯ್ದಿತ್ತು, ಅದಕ್ಕೋಸ್ಕರ ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕುಡಿತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ್ದು ಒಂಬತ್ತು ಗಂಟೆಲಿ, ಇಷ್ಟೊಂದು ಲೇಟಾಗಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಯ್ತಂತ ಅನಿಸುತ್ತೆ. ಪಾಪು ಸ್ಕೂಲ್ಗೆ ಹೋದಂಗಿಂದ ಇಷ್ಟೊಂದು ಲೇಟಾಗಿ ಯಾವತ್ತೂ ಎದ್ದೇಳ್ತಾ ಇರಲಿಲ್ಲ. ಈವನ್ ವೀಕೆಂಡಲ್ಲಿ ಕೂಡ ಬೇಗ ಎದ್ದು ಬೇಗ ಕೆಲಸ ಆಗ್ತಾಯಿತ್ತು. ಇವತ್ತು ನನಗೆ ಹುಷಾರಿಲ್ಲದೆ ಇರೋ ಕಾರಣ, ನನ್ನ ಕೈಲಿ ಎದೊಳಕ್ಕಾಗದೇ ಇರೋ ಕಾರಣ ಆ್ಯಂಡ್ ಇಂಜೆಕ್ಷನ್ ಪವರ್ಗೆ ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಅದಕ್ಕೋಸ್ಕರ ತುಂಬ ಲೇಟ್ ಆಯಿತು ಎದ್ದಿದ್ದು. ಆ್ಯಂಡ್ ಇವತ್ತು ನೇಲ್ ಆರ್ಟ್ ಕ್ಲಾಸ್ ಕೂಡ ಸ್ಕಿಪ್ ಮಾಡಿದೆ ನಾನು, ಆಗಲ್ಲ ಅಂಥೇಳಿ. ಸೊ ಪಾಪುಗೆ ಜ್ವರ ಬಿಟ್ಟಿತ್ತು, ಬಟ್ ಮತ್ತೆ ಜ್ವರ ಬಂದಿದೆ ಅಂತೆ. ಅದಕ್ಕೋಸ್ಕರ ಅಮ್ಮ ಕಾಲ್ ಮಾಡಿ ಹೇಳಿದ್ರು, ಮತ್ತೆ ಬಂದಿದೆ, ಸೊ ಬ್ಲಡ್ ಟೆಸ್ಟ್ ಏನಾದರೂ ಮಾಡಿಸಿ ಹೋಗಿ ಹಾಸ್ಪಿಟಲ್ ಕನ್ಸಲ್ಟ್ ಮಾಡಿ ಅಂತ. ಸೊ ಅವಳು ಬರ್ತಾ ಇದ್ದಾಳೆ. ಪಾಪು ಬಂದಿದ ತಕ್ಷಣ ಕರ್ಕೊಂಡು ಹೋಗ್ಬೇಕು ಅವಳನ್ನ ಹಾಸ್ಪಿಟಲ್ಗೆ. ಏನಂತ ಗೊತ್ತಿಲ್ಲ, ಇದು ವೈರಲ್ ಇನ್ಫೆಕ್ಷನ್ಸ್ ಥರ ಬಿ ಆದಮೇಲೆ ನನಗೆ, ನನಗಾದ್ಮೇಲೆ ಪಾಪುಗೆ, ಸಾರಿ ಪಾಪು ಆದಮೇಲೆ ನನಗೆ ಈ ಥರ ಬರ್ತಾಯಿದೆ. ಸೊ ಗಂಟ್ಲೆಲ್ಲ ನೋವು, ಅಷ್ಟು ಇರಿಟೇಟ್ ಆಗ್ತಾಯಿದೆ. ಯಾವತ್ತೂ ಈ ಥರ ಎಲ್ಲ ಆಗಿರಲ್ಲ, ಈ ಥರ ಚೈನ್ ಲಿಂಕ್ ಹಂಗೆ, ಬಟ್ ಮನೇಲೇ ಈ ಥರ ಆಗಿದೆ. ಆ್ಯಂಡ್ ಸ್ಕೂಲಲ್ಲಿ ಕೂಡ ಹಾಗೆ ಯಾವ್ದಾದ್ರು ಒಂದು ಮಗುಗೆ ಸ್ಪ್ರೆಡ್ ಆಗಿದ್ರೆ ಚೈನ್ ಲಿಂಕ್ ಥರ ಬೇರೆ ಬೇರೆ ಮಕ್ಳಿಗೂ ಬರುತ್ತೆ. ಟೀಚರ್ಸ್ ಎಲ್ಲ ಇನ್ಫಾರ್ಮ್ ಮಾಡಿದರೆ ಬೆಟರ್ ಇರ್ತೈತೆ ಅಂತ ಅನಿಸುತ್ತೆ. ಈವನ್ ಹನ್ವಿಕ್ ಕೂಡ, ಅಂದರೆ ಶಿಲ್ಪ ಮಗು ಕೂಡ, ಅವನಿಗೂ ಡೆಂಗ್ಯೂ ಅಟ್ಯಾಕ್ ಆಗಿದೆ ಅಂತೆ. ಮಕ್ಕಳನ್ನ ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಸಾಲಲ್ಲ ಅನ್ನೋ ಹಾಗೆ ಆಗ್ಬಿಟ್ಟಿದೆ. ಅಷ್ಟು ಬೇಜಾರಾಗ್ತಾಯಿದೆ ನನಗಂತೂ. ಯಾಕಂದರೆ ಅವಳು ಸಪ್ಪಗೆ ಮಲಗಿರ್ತಾಳೆ ಆಯಿತಾ, ಊಟ ಸರಿಯಾಗಿ ತಿಂತಾಯಿಲ್ಲ, ನೀರು ಕುಡಿತಾ ಇಲ್ಲ, ಕಾ ಅಟ್ಲೀಸ್ಟ್ ಹಾಲನ್ನು ಕೂಡ ಕನ್ಸ್ಯೂಮ್ ಮಾಡ್ತಾಯಿಲ್ಲ. ಆ ಥರ ಸಪ್ಪಗೆ ಇರ್ತಾಳೆ. ಯಾವಾಗಲೂ ಮಲಗ್ದಂಗೆ ಮಲಗಿರ್ತಾಳೆ. ನಿದ್ದೆ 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 ಅನ್ನೋ ಥರ ಆ್ಯಕ್ಟಿವೇ ಇಲ್ಲ. ಎಷ್ಟು ಆ್ಯಕ್ಟಿವ್ ಇರ್ತಿದ್ಲೋ ಅಷ್ಟೇ ಡಬಲ್ ತ್ರಿಪಲ್ ಅಷ್ಟು ಅವಳು ಡಿಆಕ್ಟಿವೇಟ್ ಆಗಿಬಿಟ್ಟಿದ್ದಾಳೆ. ನನಗಂತೂ ಅಳುನೇ ಬರುತ್ತೆ ಅವಳನ್ನ ನೋಡಿದ್ರೆ. ಎನಿ ಟೈಮ್ ಮಲಗ್ದಂಗೆ ಮಲಗಿರೋದು, ಮತ್ತು ಏನಾದರೂ ಮಾತಾಡ್ಸಿದ್ರೆ ಕಷ್ಟಪಟ್ಟು ಮಾತಾಡ್ತಾಳೆ. ಅದನ್ನು ನೋಡಿದ್ರೆ ಹೊಟ್ಟೆ ಎಲ್ಲ ಉರಿಯುತ್ತೆ ನನಗೆ, ಅಷ್ಟು ಬೇಜಾರಾಗ್ತಾಯಿದೆ. ಸೊ ಇವಾಗ ಕಾಫಿ ಎಲ್ಲ ಆದಮೇಲೆ ಪಲ್ಯಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯ ಬಂದು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು. ಏನು ಕೆಲಸ ಮಾಡೋಕ್ಕೂ ಮೂಡಿಲ್ಲ, ಅಡುಗೆ ಮಾಡೋಕ್ಕೂ ಮೂಡಿಲ್ಲ, ತಿನ್ನೋಕ್ಕೂ ಮೂಡಿಲ್ಲ, ಅಷ್ಟು ಚಳಿ ಚಳಿಯಾಗಿದೆ. ನಂಗೆ ನಂಗೆ ಈ ಸೀಸನಲ್ಲಿ ಏನಾಗುತ್ತೆ ಅಂದರೆ, ಕಾಲು ಸ್ವಲ್ಪ ತಣ್ಣಗೆ ಏನಾದರೂ ಆದರೆ ಕಾಲೆಲ್ಲ ಒಂಥರ ಹಿಡ್ಕೊಂಡಂಗೆ ಆಗೋದು, ಮತ್ತು ಚಳಿ ಚಳಿ ಅಂತ ಅನಿಸುತ್ತೆ, ಕೈ ಕಾಲುಗಳೆಲ್ಲ ಸಿಕ್ಕಾಪಟ್ಟೆ ಒಂಥರ ಆಗ್ಬಿಡುತ್ತೆ ನನಗೆ. ಕಾಲೆಲ್ಲ ಹಿಡ್ಕೊಂಡಂಗೆ, ಮತ್ತು ಚಪ್ಪಲ್ ಹಾಕಿಲ್ಲ ಅಂತಂದರೆ ಅಷ್ಟು ಕೊರಿಯೋ ಥರ ಫೀಲ್ ಆಗುತ್ತೆ. ಸೊ ಇವಾಗ ತರಕಾರಿ ಸಾರಿ ಈರುಳ್ಳಿ ಮತ್ತು ಇದೆಲ್ಲನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಈ ಥರ ಮಾಡಿದಾಗ ನಾನು ಚಟ್ನಿ ಇಲ್ದೇ ಮಾಡ್ತಾ ಇರಲಿಲ್ಲ, ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ, ಯಾವುದಾದ್ರೂ ಒಂದು ಮಾಡ್ಕೊಂಡು ತಿಂದರೆ ಸಾಕಪ್ಪ ಅನ್ನೋ ಹಾಗೆ ಆಗ್ಬಿಟ್ಟಿದ್ದೀನಿ ನಾನಂತೂ. ಯಾರು ಮನೇಲಿ ಮಕ್ಕಳಿದ್ದಾರೋ ಅವರಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, be very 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 careful. ಯಾಕಂದರೆ ಇವಾಗ ಬರೋ ಜ್ವರ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ತನಕ ಹೋಗಲ್ವಂತೆ. ಸೊ ಅದು ನಿಧಾನಕ್ಕೆ ಹೋದರೂ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಮಕ್ಕಳು ಹುಷಾರು ತಪ್ಪಬೇಕು, ಆವಾಗ ಇಮ್ಯುನಿಟಿ ಪವರ್ ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಕಮ್ಮಿ ಇದ್ದರೆ ನಾವು ಅದನ್ನು ಇನ್ಕ್ರೀಸ್ ಮಾಡ್ಬೋದು. ಬಟ್ ಅವ್ರು ನರಳೋದನ್ನು ನೋಡೋಕ್ಕಾಗಲ್ಲ, ಅದೇ ಪ್ರಾಬ್ಲಮ್ಮು. ಎಲ್ಲರೂ ಎಲ್ಲ ದಿನವೂ ಹುಷಾರಾಗೇ ಇರಬೇಕು ಅಂತ ಏನೂ ಇಲ್ಲ. ಬಟ್ ಮಕ್ಕಳಿರೋ ಮನೇಲಂತೂ ನಿಜವಾಗ್ಲೂ ತುಂಬ ಕೇರ್ಫುಲ್ಲಾಗಿರಿ. ಯಾಕಂದರೆ ನಾನು ಪರ್ಸ್ನಲಾಗಿ ಅಷ್ಟು ದಿನದಿಂದ ಆಲ್ಮೋಸ್ಟ್ ಒಂದು ಸಿಕ್ಸ್ ಡೇಸಿಂದ ನಾನು ನೋಡ್ತಿದ್ದೀನಲ್ಲ ನನ್ನ ಮಗಳನ್ನ, ತುಂಬ ಬೇಜಾರು ಅನಿಸುತ್ತೆ. ಬೇಜಾರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವಳಿಗೆ ನೋವು ಆದ ಆದಷ್ಟು ಅದಕ್ಕಿಂತ ಜಾಸ್ತಿ ನನಗಾಗುತ್ತೆ. ಅಮ್ಮ ಕರ್ಕೊಂಡು ಹೋಗಿದ್ರು, ನನ್ನ ಅಲ್ಲಿ ಕ್ಲಾಸ್ ಅಟೆಂಡ್ ಮಾಡ್ತಾಯಿದ್ರು, ಅವಳು ಏನು ಮಾಡ್ತಾಯಿದ್ದಾಳೆ, ಚೆನ್ನಾಗಿದ್ದಾಳಾ ಇಲ್ವಾ, ಅಥವಾ ಹುಷಾರು ಮತ್ತೆ ಜ್ವರ ಬಂದುಬಿಡ್ತಾ. ಯಾಕಂದರೆ ನಾನೀಗ ಫೋನ್ ಮಾಡಿ ಮಾಡಿ ಪದೇ ಪದೇ ಕೇಳೋಕ್ಕಾಗಲ್ಲ. ಆ ಥರ ಮೈಂಡಲ್ಲಿ ಥಾಟ್ಸ್ ಹಂಗೆ ಬರ್ತಾನೇ ಇರುತ್ತೆ. ಮಕ್ಕಳು ಮಕ್ಕಳಿರೋ ಮನೆ ಮಕ್ಕಳಿರೋರಿಗೆ ಗೊತ್ತೇ ಇರುತ್ತೆ, ಒಂಥರ ಅನ್ ಅನ್ಕಂಫರ್ಟಬಲ್. ಎಲ್ಲೋದ್ರೂ ಕಂಫರ್ಟಬಲಾಗಿ ನಮ್ಮದನ್ನ ನಾವು ನೋಡ್ಕೊಳಕ್ಕಾಗಲ್ಲ, ಮಗು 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 ಅಂತಲೇ ಇರುತ್ತೆ.
ಆ್ಯಂಡ್ ಅವಳು ಬಂದಾಗ್ಲೂ ಅಷ್ಟೇ, ಅವ್ರು ಅವಳು ಇದ್ದಾಗ್ಲೂ ಅಷ್ಟೇ ಹಂಗೆ ಅನಿಸೋದು, ಹೋಗೋಗಿ ಮುಟ್ಟಿ ನೋಡೋಣ ಮುಟ್ಟಿ ನೋಡೋಣ ಅಂತ. I think ನಾನೇನು ಅಂದ್ಕೊಂಡಿದ್ದೆ ಅಂದರೆ ಜ್ವರ ಯೂಶ್ವಲಿ ಬರೋದು ನೆಕ್ಸ್ಟ್ ಸಿರಪ್ ಎಲ್ಲ ಹಾಕಿ ಆ್ಯಂಟಿಬಯೋಟಿಕ್ ಹಾಕಿ ಮತ್ತು ಪ್ಯಾರಾಸಿಟಮಾಲ್ ಅಥವಾ ಸೆಡ್ಮಾಲ್ ಹಾಕಿದ್ರೆ ಸಡನ್ನಾಗಿ ಹೊರ್ಟೋಗ್ಬಿಡೋದು ಅದಕ್ಕೆ. ಅಂದರೆ ನೆಕ್ಸ್ಟ್ ಡೇ ಅಷ್ಟರಲ್ಲಿ ರಿಕವರ್ ಆಗ್ತಿದ್ಲು, everything will be okay. So ನಾನು ನೆಕ್ಸ್ಟು ಸ್ಕೂಲ್ ಕಳಿಸ್ಬಿಡ್ತಾಯಿದ್ದೆ. ಬಟ್ ಈ ಟೈಮ್ ಏನಾಯ್ತು ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸಿರಪ್ ಹಾಕಿದ್ದೀನಿ, ಓಕೆ ಕಂಟ್ರೋಲ್ ಆಗುತ್ತೆ, ಆಬ್ವಿಯಸ್ಲಿ ನೆಕ್ಸ್ಟ್ ಡೇಯಿಂದ ಸ್ಕೂಲ್ಗೆ ಹೋಗ್ಬೋದು. ಸೊ ನಾನು ಅವಳನ್ನ ಸ್ಕೂಲಿಗೆ ಕಳಿಸಿ ನಾನು ನೆಕ್ಸ್ಟ್ ಕ್ಲಾಸಿಗೆ ಹೋಗ್ಬೋದು ಅಥವಾ ನನ್ನ ಕೆಲಸ ನಾನು ಮಾಡ್ಕೋಬೋದು ಅಂತ. ಬಟ್ ನೆಕ್ಸ್ಟ್ ಏನು ಕಮ್ಮಿ ಆಗಿಲ್ಲ. ಓಕೆ ನೀವೇ ಬಿಡು ಅಂತ ಸುಮ್ಮನೆ ಆದೆ. ಆದರೂ ನೆಕ್ಸ್ಟ್ ಏನೂ ಕಮ್ಮಿ ಆಗಿಲ್ಲ. ಸೊ ಎಲ್ಲರೂ ಹೇಳೋರು ತ್ರೀ ಡೇಸ್ ತನಕ ಇರುತ್ತೆ, ಫೈವ್ ಡೇಸ್ ತನಕ ಇರುತ್ತೆ ಅಂತ. ಸೊ ತ್ರೀ ಡೇಸ್ ಆದ್ರೂ ಕಮ್ಮಿನೇ ಆಗಿಲ್ವಲ್ಲ, ಸಿಕ್ಕಾಪಟ್ಟೆ ಭಯ ಆಯಿತು ಏನಿರ್ಬೋದು ಅಂತ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಸಲ ಆಗಿತ್ತಲ್ವ, ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ, ಟೈಫಾಯ್ಡ್ ಇನ್ನೇನು ಬರ್ತಿತ್ತು. ಆವಾಗ ನನಗೆ ಅವಳು ತುಂಬ ಚಿಕ್ಕವಳಿದ್ಲು ಅವಾಗ, ಅರೌಂಡ್ ಒಂದು ಟೂ ಪಾಯಿಂಟ್ ಫೈವ್ ಇಲ್ಲ ಟೂ ಟೂ ಇಯರ್ಸ್ ಅಂತ ಅನಿಸುತ್ತೆ, ಒನ್ ಪಾಯಿಂಟ್ ಏಯ್ಟ್ ಅಥವಾ ಟೂ ಇಯರ್ಸ್ ಒಳಗಡೆ ಇದ್ದಿದ್ದವಳು. ಸೊ ಅವಾಗ ಅವಳ್ದು ಪೇಯ್ನ್ ನನಗೆ ಫೀಲ್ ಅರ್ಥ ಫೀಲ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಇಂಜೆಕ್ಷನ್ ಎಲ್ಲ ಕೊಟ್ಟು ಬ್ಲಡ್ಡೆಲ್ಲ ತೆಕ್ಕೊಂಡು ಅದನ್ನು ಟೆಸ್ಟ್ ಮಾಡಿ ಆ ಥರ ಏನಾದರೂ ಪಾಸಿಟಿವ್ ಬಂದು ಡೆಂಗ್ಯೂ ಅಥವಾ ಟೈಫಾಯ್ಡ್ ಏನಾದರೂ ಬಂದು ಮತ್ತೆ ಅವಳಿಗೆ ಇಂಜೆಕ್ಷನ್ಸ್ನ ಡೈಲಿ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಹಾಕೋ ಥರ ಆದರೆ ಏನಪ್ಪ ಮಾಡೋದು, ಅವಳನ್ನ ಹೆಂಗೆ ಕಂಟ್ರೋಲ್ ಮಾಡೋದು ಅಂತ ನನ್ನ ಅಮ್ಮ ಅಮ್ಮನೂ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇಲ್ಲ ತೋರಿಸ್ಬಿಡು ಬೇಡ, ಈ ಥರ ಸುಮ್ಮನೆ ರಿಸ್ಕ್ ಆಗುತ್ತೆ, ಅವಳು ಯಾಕೋ ಹುಷಾರೇ ಆಗ್ತಾಯಿಲ್ಲ ಅಂತ. ಸೊ ಇವಾಗೆಲ್ಲ ಕಿಚನ್ ಕೆಲಸ ಎಲ್ಲ ಮುಗಿಸಿ ದೋಸೆ ಒಂದು ಹಾಕಬೇಕು. ಅಷ್ಟರಲ್ಲಿ ಕಸ ಎಲ್ಲ ಗುಡ್ಸೋದಿತ್ತಲ್ವ, ನೆನ್ನೆನೂ ಕೂಡ ಕಸ ಗುಡ್ಸೋಕ್ಕಾಗಿರಲಿಲ್ಲ, ಹುಷಾರು ತಪ್ಪಿಟ್ಟೆ, ಜೊತೆಗೆ ಕ್ಲಾಸ್ ಬೇರೆ ಇತ್ತು. ಸೊ ಅದಕ್ಕೋಸ್ಕರ ಕಸ ಒಂದು ಗುಡಿಸ್ಬೇಕಿತ್ತು. ಸೊ ಕಸ ಗುಡಿಸ್ಕೊಳ್ಳೋಣ, ಮತ್ತು ಬಟ್ಟೆ ಎಲ್ಲ ಸೆಗ್ರಿಗೇಟ್ ಮಾಡಿ ವಾಷಿಂಗ್ ಹಾಕಬೇಕಿತ್ತು, ಅದನ್ನು ಹಾಕ್ಕೊಂಬಿಡೋಣ ಅಷ್ಟರಲ್ಲಿ ಅಂತ. ಯಾಕಂದರೆ ಈ ಲೇಟ್ ಎದ್ದಿದ್ದಲ್ವ, ಲೇಟಾಗಿ ಕಾಫಿ ಎಲ್ಲ ಆಗಿತ್ತು ಅದಕ್ಕೆ. ಸೊ ಅದಕ್ಕೋಸ್ಕರ ಕಿಚನ್ ಎಲ್ಲ ಕೆಲಸ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆಯೋಕೆ ನಮ್ಮ ಅತ್ತೆ ಹತ್ರ ಕೊಟ್ಟು ಸ್ವಲ್ಪ ಮೇಲೋಗಿ ತೊಳ್ಕೊಂಬರ್ತಾರೆ. ನಾನಿಲ್ಲಿ ಕೌಂಟರ್ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಕೌಂಟರ್ ಟಾಪ್ ಅಥವಾ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿ ಪಲ್ಯ ಎಲ್ಲ ಮಾಡಿಟ್ಟೆ. ನನಗೂ ನಿಜವಾಗ್ಲೂ ಆಗ್ತಾಯಿಲ್ಲ ನಿಂತ್ಕೊಳ್ಳೋಕ್ಕಾಗಲಿ ಇದಾಗಲಿ. ಬಟ್ ಹೋಟೆಲ್ ಫುಡ್ ನನಗೆ ಅಷ್ಟು ಅಡ್ಜಸ್ಟ್ ಆಗ್ತಾಯಿಲ್ಲ ಇತ್ತೀಚೆಗೆ, ಅಂದರೆ ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ತಿಂದ್ರೇ ಒಂಥರ ಅನಿಸುತ್ತೆ, ಊಟ ಕಂಪ್ಲೀಟ್ ಆಗಿಲ್ವೇನೋ, ಹೊಟ್ಟೆ ತುಂಬ ತಿಂದಿಲ್ವೇನೋ ಅಂತ. ಅದಕ್ಕೋಸ್ಕರ ಕಷ್ಟನೋ ಸುಖನೋ ಮನೆಯಲ್ಲೇ ಮಾಡ್ಕೊಂಬಿಡೋಣ, ಅಥವಾ ನಾನು ಹೀಗೆ ಇದ್ದರೆ ಅದು ಲೇಜಿ ಥರ ಆಗ್ಬಿಡುತ್ತೆ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇವಾಗ ದೋಸೆಗೆಲ್ಲ ರೆಡಿ ಮಾಡಿ ಇಟ್ಟು ಇಡ್ತಾಯಿದ್ದೀನಿ. ಸೊ ಆನ್ ಸ್ಪಾಟ್ ಬಂದಿದ ತಕ್ಷಣ ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೆಗೆ ಹೊಸ ಅಡಿಷನ್ ಇದು. ಸೊ ಆಲ್ಮೋಸ್ಟ್ ಒಂದು ತ್ರೀ ಟೂ ಮಂತ್ಸ್ ಆಯ್ತು ಅಂತ ಅನಿಸುತ್ತೆ ಈ ಒಂದು ಫಿಶ್ ಟ್ಯಾಂಕ್ ಬಂದು. ಮುಂಚೆ ಚಿಕ್ಕದಿತ್ತಲ್ವ, ಈಗ ಸ್ವಲ್ಪ ದೊಡ್ಡದಾಗಿ ತಂದಿದ್ದೀವಿ ಅಷ್ಟೇ. ಮನೇಲಿ ವಾಸ್ತು ಅಥವಾ ವಾಸ್ತುಗೋಸ್ಕರ ಅಥವಾ ಮನೇಲಿ ಒಂದು ಪಾಸಿಟಿವಿಟಿಗೋಸ್ಕರ ಫಿಶ್ ಟ್ಯಾಂಕ್ ಅಥವಾ ಬೌಲ್ ಇರಲೇಬೇಕಂತೆ.
ಇದು ಅಸ್ಟ್ರಾಲಜಿಕ್ಕಾಗಿ ಪ್ರೂವ್ ಆಗಿದೆ. ಸೊ ನಾವು ಚಿಕ್ಕದಿಟ್ಟಿದ್ವಲ್ಲ, ಈಗ ಚೇಂಜ್ ಮಾಡೋಣ ಅಂತ ಹೇಳಿ ದೊಡ್ಡದು ತೊಗೊಂಡು ಬಂದಿದ್ದೀವಿ ಅಷ್ಟೇ. ಇದರಲ್ಲಿ ಒಂದು ಏಯ್ಟ್ ಆರೆಂಜ್ ಫಿಶ್ ಇದೆ, ಒಂದು ಬ್ಲ್ಯಾಕ್ ಫಿಶ್ ಇದೆ ಆ್ಯಂಡ್ ಒಂದು ವೈಟ್ ಫಿಶ್ ಇದೆ. ವೈಟ್ ಫಿಶ್ ಆ್ಯಕ್ಚುಲಿ ವಾಸ್ತು ಪ್ರಕಾರ ಎಕ್ಸ್ಟ್ರಾ ಆಗುತ್ತೆ, ಬಟ್ ಯಾ ಅದು ನಮ್ಮ ಮನೇಲಿ ನಾವು ಪುಟ್ಟ ಬೌಲ್ ತಂದಿದ್ವಿ ಗೊತ್ತಾ, ಅದರಲ್ಲಿ ಒಂದು ಎಷ್ಟೊಂದು ತಂದಿದ್ವಿ, ಅಷ್ಟೊಂದರಲ್ಲಿ ಅದು ಒಂದೇ ಒಂದು ಉಳ್ಕೊಂಡಿದೆ. ಅದಕ್ಕೆ ಲೈಫ್ ಸ್ವಲ್ಪ ಜಾಸ್ತಿ ಇತ್ತಂತ ಅನ್ಸುತ್ತೆ ನಮ್ಮ ಮನೇಲಿ, ಅದಕ್ಕೋಸ್ಕರ ಅದನ್ನು ಅಲ್ಲೇ ಇಟ್ಕೊಂಡಿದ್ದೀವಿ, let's be there ಅಂತ ಹೇಳಿಬಿಟ್ಟು. ಇನ್ನೊಂದು ಚಿಕ್ಕ ಬೌಲ್ನ ನಾನು ಅಂಗಡಿಯಲ್ಲಿ ಇಟ್ಟಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಡಸ್ಟಿಂಗ್ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ
ಎಷ್ಟು ಚೆನ್ನಾಗೈತಪ್ಪ,
ಇದು ಇದು ಇದು
ಹ್ಞೂ ಚೆನ್ನಾಯ್ತಾ?
ಹ್ಮ್
ಎಷ್ಟು ಉದ್ದ ಇದೆ ನೋಡು ಉಗುರು ಚಿನ್ನು.
ಕಟ್ ಮಾಡು.
ಕಟ್ ಮಾಡಲ್ಲ.
ನೋವುತ್ತದ?
ಹ್ಞೂ ನೋವಾಯ್ತದೆ.
ಇದು
ಹ್ಞೂ
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಯಾವ ಕಲರಪ್ಪ ಇದು?
Blue colour, blue colour,
ಹಾಂ ಅಲ್ಲ, ಪಿಂಕ್ ಕಲರ್.
pink colour. ಆಮೇಲೆ ಇದು
ಹ್ಞೂ ಸೋ ಬ್ಯೂಟಿಫುಲ್ ಹೇಳು ಮಗನೇ.
Four beautiful Torrent
ಹ್ಞೂ so ಹಾಂ so elegant, just looking wow.
looking like that. Wow!
Sofa ಕ್ಲೀ ಎಲ್ಲನೂ ಕ್ಲೀನ್ ಮಾಡಿ, ಬೆಡ್ ಸ್ಪ್ರೆಡ್ಸ್ನೆಲ್ಲ ನೀಟಾಗಿ ಸರಿ ಮಾಡಿ, ಬೆಡ್ಶೀಟ್ಸ್ನೆಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದೆ. ಅಷ್ಟರಲ್ಲಿ ಪಾಪು ಕೂಡ ಬಂದಳು. ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ ಅಂತ ನನಗೆ ಅನ್ನಿಸ್ತು, ಏಕೆಂದರೆ ಮಾತಾಡ್ತಾಯಿದ್ಲು ಆ್ಯಂಡ್ ಚೆನ್ನಾಗಿದ್ಲು. ಸೊ ನನ್ನ ನೇಲ್ಸ್ ಎಲ್ಲ ನೋಡಿ ತುಂಬ ಖುಷಿ ಪಡ್ತಾಯಿದ್ಲು. ಅಮ್ಮ ಕೂಡ ಇಡ್ಲಿ ಕೊಟ್ಟು ಕಳಿಸಿದ್ದಾರೆ, ಏನು ಮಾಡ್ತೀಯ ನೀನು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಇಡ್ಲಿ ಮತ್ತು ಕರ್ಮೀನು ಸಾಂಬಾರು, ಸೀಗಡಿ ಸಾಂಬಾರು ಅಂತ ಬರುತ್ತೆ, ಡ್ರೈ ಫಿಶ್ದು ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ಸೊ ಇಡ್ಲಿ ಸ್ವಲ್ಪ ಬಿಸಿಯಾಗೇ ಇತ್ತಲ್ವ ಅಂತೇಳಿ ಹಾಟ್ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ, ತಿಂದರೆ ಆಮೇಲೆ ಯಾರಾದರೂ ತಿನ್ನಲಿ ಅಂತ. ನನಗಂತೂ ಇಡ್ಲಿ ತಿನ್ನೋ ಮೂಡಿಲ್ಲ. ನಮ್ಮಮ್ಮ ಇಡ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಮಾಡ್ತಾರೆ. ಎನಿವೆ ತಿನ್ನೋಕ್ಕೆ ಈಗ ನಂಗೆ ಇಷ್ಟ ಇಲ್ಲ ಅಂತ ಹೇಳಿ ಹಾಟ್ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಪಾಪುಗೆ ತಿನ್ಸೋಣ ಅಂತ ಕೇಳಿದೆ, ಬಟ್ ಅಮ್ಮ ತಿನ್ಸಿ ಕಳ್ಸಿದ್ದೀನಿ ಅಂತ ಹೇಳಿದ್ರು. ಸೊ ಇಡ್ಲಿನ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಜೊತೆಗೆ ನಾನು ಇಲ್ಲಿ ಡ್ರೈ ಫಿಶ್ ಅಥವಾ ಕರ್ಮೀನು ಸಾಂಬಾರನ್ನ ಒಂದು ಪಾತ್ರೆಯಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಅದು ಸ್ವಲ್ಪ ಮಧ್ಯಾಹ್ನಕ್ಕೆ ಆಗುತ್ತೆ. ಇವತ್ತು ಗುರುವಾರ, ನಾನಂತೂ ತಿನ್ನಲ್ಲ, ಯಾಕಂದರೆ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದ ಮೇಲೆ ನಾನು ಸ್ವಲ್ಪ ತಿನ್ನೋದನ್ನ ಬಿಟ್ಟಿದ್ದೀನಿ.
ರಾಘವೇಂದ್ರ ಸ್ವಾಮಿಗೆ ಯಾವಾಗ ಹೋಗಿದ್ದೆ ಅಂತಂದರೆ ಅದನ್ನು ನಾನು ವ್ಲಾಗ್ ಮಾಡಿರಲಿಲ್ಲ ಆಯಿತಾ. ಈ ಬ್ಯುಸಿ ಟೈಮಲ್ಲಿ ಮಾಡೋಕ್ಕಾಗಿರಲಿಲ್ಲ. ನಾನು ಶಾಪ್ ಸಲೂನ್ ಓಪನ್ ಮಾಡಿ ತ್ರೀ ಡೇಸ್ ಎಕ್ಸಾಕ್ಟಾಗಿ ತ್ರೀ ಡೇಸ್ಗೆ ಹೋಗಿದ್ದೆ. ಫೀಲಿಂಗ್ ರಿಯಲಿ ಬ್ಲೆಸ್ಡ್, ಯಾಕಂದರೆ ನಾನು ಹೋಗ್ಬೇಕಂತ ಏನೂ ಪ್ಲ್ಯಾನ್ ಇರಲಿಲ್ಲ ಆಯಿತಾ. It's just a sudden plan. ಅದು ಏನಂದರೆ ನಮ್ಮ ನಮ್ಮ ಎರಡನೇ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಅವರು ಬರಲ್ಲ ಅಂತ ಹೇಳಿದ್ರಿಂದ ಅವರು ಹೋಗಬೇಕಿದ್ದ ಟಿಕೆಟಲ್ಲಿ ನಾನು ಹೋಗಿ ಬಂದಿದ್ದು. ಸೊ ಅದೆಲ್ಲ ಅದೃಷ್ಟ ಅಂತ ಹೇಳ್ಬೋದು. ಯಾಕಂದರೆ ಯಾರೋ ಹೋಗಬೇಕಿರೋ ಟೈಮಲ್ಲಿ ನಾವು ಅವ್ರ ಜಾಗನ ರೀಫಿಲ್ ಮಾಡಿ ಹೋಗೋದು ಅಂದರೆ it's not just easy. ತುಂಬ ಖುಷಿಯಾಯಿತು ಹೋಗಿ ಬಂದಿದ್ದಂತೂ. ಸೊ ದೋಸೆ ಎಲ್ಲ ಆಯಿತು, ಟಿಫನ್ ಎಲ್ಲ ಆದಮೇಲೆ ಈಗ ಒಂದು ಸ್ವಲ್ಪ ಒಂದೆರಡು ಬ ಶರ್ಟ್ ಟೀ ಶರ್ಟ್ಸ್ನ ಬುಕ್ ಮಾಡಿದ್ದೆ. ಇವಾಗಂತೂ ಎಷ್ಟು ಬಟ್ಟೆ ಇದ್ರೂ ಸಾಕಾಗ್ತಾಯಿಲ್ಲ ನನಗೆ. ಸಲೂನ್ ಓಪನ್ ಮಾಡಿರೋದ್ರಿಂದ ಡೈಲಿ ಕಲ್ ಬಟ್ಟೆ ಹಾಕ್ಕೊಂಡು ಹೋಗ್ಬೇಕಿರೋದ್ರಿಂದ. ಸೊ ಒನ್ ಟೈಮ್ ಹಾಕಿರೋದನ್ನು ಮತ್ತೆ ಅದೇ ವೀಕಲ್ಲಿ ಅಥವಾ ಅದೇ ಮಂತಲ್ಲಿ ರಿಪೀಟ್ ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ಆ್ಯಂಡ್ ಅಷ್ಟು ಕಂಫರ್ಟಬಲಾಗಿರಲ್ಲ ಅಂದ್ಕೊಂಡು ನನಗದು ಅಷ್ಟು ಇಷ್ಟ ಆಗಲ್ಲ. ಬಟ್ ತುಂಬ ಸಲ ಬಟ್ಟೆ ಯೂಸ್ ಮಾಡಿದ್ದೀನಿ ಸಲೂನ್ ಓಪನ್ ಮಾಡಿದಾಗಿಂದ ಅಂತೂ. ನಾನು ಅಂದ್ಕೊಳ್ತಾ ಇದ್ದೆ, ಅದು ಎಲ್ಲಾದರೂ ಒಂದು ಇವೆಂಟಿಗೆ ಹಾಕ್ಕೊಂಡು ಹೋಗಿದ್ದು ಹಾಕ್ಕೊಂಡು ಹೋದ್ಮೇಲೆ ನೆಕ್ಸ್ಟು ಹಾಕ್ಕೊಂಡು ಹೋಗೋಕ್ಕೆ ಎಷ್ಟು ಒಂಥರ ಮುಖ ಮಾಡ್ಕೊತಾ ಇದ್ದೆ, ಬೇರೆ ಬಟ್ಟೆ ಬೇಕು ಅಂತ ಆಸೆ ಆಗ್ತಾಯಿತ್ತು. ಬಟ್ ಇವಾಗ ಸಲೂನ್ ಓಪನ್ ಮಾಡಿರೋದ್ರಿಂದ ಸ್ವಲ್ಪ ಜವಾಬ್ದಾರಿ ನನ್ನ ಮೇಲೆ ಜಾಸ್ತಿ ಆಗಿರೋದ್ರಿಂದ ನನಗೆ ಆ ಥರ ಏನೂ ಫೀಲ್ ಬರ್ತಾಯಿಲ್ಲ. ಸೊ ಸಿಕ್ಕಿರೋದ್ ಇರೋದ್ರನ್ನ ಹಾಕ್ಕೊಂಡು ಹೋಗೋಣ. ಮತ್ತು ಕೆಲವೊಂದು ಸಲ ಅರ್ಜೆಂಟಲ್ಲಂತೂ ಯಾವ್ದು ಬೇಕು ಅದನ್ನು ಹಾಕ್ಕೊಂಡು ಹೋಗಿದ್ದೀನಿ, ರಿಪೀಟ್ ಕೂಡ ಮಾಡಿದ್ದೀನಿ ತುಂಬ ಸಲ. ಸೊ ಇದೆಲ್ಲ ಆದಮೇಲೆ ಸಂಜೆ ಒಳಗೆ ಜ್ವರ ಬಿಡಲೇ ಇಲ್ಲ, ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೀ ಹೋಗಿದ್ದೀವಿ. ಸೊ ರಿಪೋರ್ಟ್ ಏನಾಯಿತು ಎತ್ತ ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ ಆಯಿತಾ. ಸೊ ಆನ್ the way ಬರುವಾಗ ನಾವಿಲ್ಲಿ ಒಂದು ಏನು ಬರ್ಡ್ಸ್ನ ತೊಗೊಳ್ಳೋಣ ಅಂಥೇಳಿ ತೊಗೊಂಡ್ವಿ. ಇದು ಮುಂಚೆ ನಮ್ಮ ಮನೇಲಿ ಇತ್ತು ಆಯಿತಾ. ಬಟ್ ಅದನ್ನು ನಾವು ಪಾಪು ಇತ್ತು, ಅವಳು ತುಂಬ ಹಿಂಸೆ ಕೊಡ್ತಾಯಿದ್ಲು. ಚಿಕ್ಕವಳಿದ್ಲು ಅವಾಗ, ಒನ್ ಇಯರ್ ಅಷ್ಟೇ, ಒನ್ ಇಯರ್ ಓಲ್ಡು. ಅವಾಗ ಹಿಂಸೆ ಕೊಡ್ತಾಯಿದ್ಲು, ಅದು ಎದ್ರುಕೊಂಡು ಎದ್ರುಕೊಂಡು ಕುತ್ಕೊಳ್ಳೋದು. ಸೊ ಅದಕ್ಕೋಸ್ಕರ ಒಬ್ಬರು ಫ್ರೆಂಡಿಗೆ ಕೊಟ್ಬಿಟ್ವಿ. ಬಟ್ ಇವಾಗ ಅವಳು ದೊಡ್ಡೋಳಾಗಿದ್ದಾಳೆ ಆ್ಯಂಡ್ ಅವಳು ಫೋನಲ್ಲಿ ನೋಡಿ ಕೇಳ್ತಿದ್ಲು. ಸೊ ಅದಕ್ಕೋಸ್ಕರ ಅವಳ ಆಸೆ ತೀರ್ಸೋಣ, ಈಡೇರ್ಸೋಣ ಅಂತ ಹೇಳ್ಬಿಟ್ಟು ಅವಳು ಕೇಳಿದ್ನ ಬಿಡಲ್ಲ, ಹಠ ಮಾಡಿ ಆದರೂ ಕೊಡಿಸ್ಕೋತಾಳೆ. ಬಟ್ ಅವಳಿಗೋಸ್ಕರ ಈ ಒಂದು ಬೋನಲ್ಲಿ ಆ ರೆಡ್ ಕಲರ್ ಒಂದು ಬೋನ್ ತೊಗೊಂಡ್ವಿ ಅದಕ್ಕೆ ಅಂತ ಹೇಳ್ಬಿಟ್ಟು ನಾಲ್ಕು ಬರ್ಡ್ಸ್ನ ತೊಗೊಂಡಿದ್ದಾಯಿತು, ಲವ್ ಬರ್ಡ್ಸ್ನ. ಇಲ್ಲಿ ತುಂಬ ವೆರೈಟೀಸ್ ಆಫ್ ಇದಿತ್ತು ಆಯಿತಾ, ಕೇಜಸ್ಗಳು. ಇಲ್ಲೇನು ಗೋಲ್ಡ್ ಕಲರ್ ಕಾಣಿಸ್ತಿದೆ ಅಲ್ವಾ, ಇದು ಗಿಣಿ ಮರಿಗಂತೆ, ಅಂದರೆ ಪ್ಯಾರೆಟ್ಗೆ. ಬಟ್ ತುಂಬ ನೋಡೋಕೆ ತುಂಬ ಚೆನ್ನಾಗಿತ್ತು, ತುಂಬ ಕ್ಯೂಟ್ ಅಂತ ಅನ್ನಿಸ್ತಾ ಇತ್ತು ನನಗಂತೂ ಅದನ್ನ ನೋಡ್ತಾ ಇದ್ದರೆ. ಅದಾದಮೇಲೆ ಒಂದು ವೇ ನಾನು ಹೇಳಿದ್ನಲ್ಲ ನಿಮಗೆ, ಶಕೀಲ್ ಅಂತ ಹೇಳಿಬಿಟ್ಟು ಸ್ಟಿಕ್ಕರ್ ಅಥವಾ ನಂದು ಲೋಗೋ ಮಾಡೋಕೆ ಕೊಟ್ಟಿದ್ದೆ, ಬಟ್ ಮಾಡಿರಲಿಲ್ಲ ಅಂತ. ಬಟ್ ಇವತ್ತು ಮಾಡ್ಕೊಡ್ತೀನಿ ಬನ್ನಿ ಅಂತ ಹೇಳಿದರು ಕಾಲ್ ಮಾಡಿದ್ದಕ್ಕೆ. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗಿ ಮಾಡಿಸ್ತಾ ಇದ್ದೀನಿ. ಈ ಒಂದು ಲೋಗೋ ಮಾಡೋಕ್ಕೆ ಇವತ್ತು ಟೈಮ್ ಕೂಡಿ ಬಂತು ಅಂತ ಅನ್ಸುತ್ತೆ. ಸೊ ಈಗ ಒಂಬತ್ತುವರೆಯಲ್ಲಿ ಮಾಡಿಸ್ತಾ ಇರೋದು ಇದನ್ನು. ಲೋಗೋ ಇವತ್ತು ರೆಡಿ ಆಯಿತು ಅನ್ನೋದು ತುಂಬ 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 ದೊಡ್ಡ ಖುಷಿ ವಿಷಯ ವಿಷಯ ಅಂತ ಹೇಳ್ಬೋದು. ನನ್ನ ಮಗಳು ಹುಷಾರಿಲ್ಲ ಅನ್ನೋದ್ರು ಒಂದು ಬ್ಯಾಡ್ ನ್ಯೂಸ್ ಜೊತೆಗೆ. ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮಿಸ್ ಮಾಡೋದಿಲ್ಲ ವೀಡಿಯೋಸು ಸ್ಟಾರ್ಟಿಂಗ್ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿ. ಬಾಯ್.